पार्श्व भाव अर्थात हम कह रहे हैं टेन थीटा इज इक्वल टू पार्श्व भाव अभिमुख भाव अर्थात पार्श्व भाव cos थीटा इज इज इक्वल टू कहना अपान अभिमुख भाव sec थीटा इज कहना अपान पार्श्व भाव cot थीटा इज इक्वल टू पार्श्व भाव अपान अभिमुख भाव sin थीटा इज इक्वल टू 1 अपान cosec थीटा cos थीटा इज ಸೆನ್ ತೀಟ ಕಾಟ್ ಟೆನ್ ತೀಟಾ ಇದು ಕೊಟ್ಟು ಒನ್ ಅಪ್ಪ ಕಾರ್ತಿಟಾ ಟೆನ್ ತೀಟ ಇದು ಕೊಟ್ಟು ಸೈನ್ ತೀಟ ಅಪ್ವನ್ ಕಾಸ್ತಿಟ ಕಾರ್ತಿಟಿಕೊಟ್ಟು ಸೈನ್ ತೀಟ ಅಪನ್ ಕಾಸ್ತಿಟ ಸೈನ್ ತೀಟ ಜೀರೋ ಡಿಗ್ರಿ ಜೀರೋ ಸೈನ್ ತೀಟ ಮೂವತ್ತು ಒನ್ ಅಪ್ಪ ಸೈನ್ ಸೈನ್ ನವತ್ತೈದು ಒಂದು ಸೈನ್ ಅರವತ್ತು ರೂಟ್ ರೂಟ್ ತ್ರೀ ಅಪಾಯಿಂಟ್ ಟು ಸೈನ್ ತೊಂಬತ್ತು ಒಂದು ಕಾಸ್ ಜೀರೋ ಒಂದು ಕಾಸ್ ಮೂವತ್ತು ರೂಟ್ ತ್ರೀ ಅಪ ಅಪಾಯಿಂಟು ಕಾಸ್ ನಲವತ್ತೈದು ಡಿಗ್ರಿ ಒಂದು ಕಾಸ್ ಅರವತ್ತು ಒನ್ ಅಪಾಯಿಂಟ್ ಟು ಕಾ ಕಾಸ್ ಕಾಸ್ ತೊಂಬತ್ತು ಡಿಗ್ರಿ ಜೀರೋ ಟೆನ್ ಕಾ ಟೆನ್ ಜೀರೋ ಜೀರೋ ಒಂದು ಟ್ಯಾನ್ ಅರವತ್ತು ಊ ತ್ರೀ ಟ್ಯಾನ್ ತೊಂಬತ್ತು ಎಕರಣಗಳು ಸೈನ್ಸ್ವೈರ್ ಕೀಟ ಪ್ಲಸ್ವಯರ್ ಪ್ಲಸ್ವಯರ್ವಯರ್ ಕೀಟ ಒಂದು ಪ್ಲಸ್ ಕಾರ್ ಸ್ವಯರ್ ಕೀಟ ಇಜುಪಲ್ ಸ್ಕ್ವಯರ್ ಕೀಟ